Karwar ನೌಕಾನೆಲೆಯಲ್ಲಿ ವಿವಿಧ ಮೂಲಸೌಕರ್ಯ ಯೋಜನೆಗಳಿಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಚಾಲನೆ ನೀಡಿದ್ರು. ಐಎನ್ಎಸ್ ಸುನೈನಾ ಹಡಗು ಮೂಲಕ ಹಿಂದೂ ಮಹಾಸಾಗರ ವ್ಯಾಪ್ತಿಯಲ್ಲಿ 9 ಮಿತ್ರ ರಾಷ್ಟ್ರಗಳ ಜೊತೆ ವಿಶೇಷ ಕಾರ್ಯಾಚರಣೆಗೆ ಭಾರತ ಮುಂದಾಗಿದೆ. 44 ನೌಕಾ ಸಿಬ್ಬಂದಿಗೆ ಸಮುದ್ರ ರಕ್ಷಣಾ ಕಾರ್ಯಾಚರಣೆಯ ತರಬೇತಿ ನೀಡಿ ಇಂದಿನಿಂದ ಕಾರ್ಯಾರಂಭ ಶುರು ಮಾಡಲಾಗಿದೆ. ಈ ಕುರಿತು ನಮ್ಮ ಪ್ರತಿನಿಧಿ ಸೂರಜ್ ಕೊಟ್ಟಿರುವ ಪ್ರತ್ಯಕ್ಷ ವರದಿ ಇಲ್ಲಿದೆ.
ಕೇಂದ್ರ ಸರ್ಕಾರದ ಕನಸಿನ ಕೂಸಾದ ಸಾಗರ ಯೋಜನೆ ಅಡಿಯಲ್ಲಿ ಕಾರವಾರದ ಕದಂಬ ನೌಕಾನೆಲೆಯಲ್ಲಿ ಹೊಸ ಹೆಜ್ಜೆಗೆ ಇವತ್ತು ಚಾಲನೆ ಸಿಗಲಿದೆ. ನೀವು ದೃಶ್ಯದಲ್ಲಿ ನೋಡಬಹುದು, ಇದು ಭಾರತ ದೇಶದ ಹಳೆಯ ಹಡಗು ಅಂತಾನೆ ಹೇಳಬಹುದಾಗಿದೆ. ಈ ಹಡಗಿನ ಹೆಸರು ಸುನೈನಾ. ಈ ಪ್ರಮುಖವಾಗಿ ಈ ಸುನೈನಾ ಹಡಗಿನ ಮೂಲಕ ಭಾರತ ಒಂದು ಹೊಸ ಹೆಜ್ಜೆಗೆ ಮುಂದಾಗಿದೆ ಅಂತಾನೆ ಹೇಳಬಹುದಾಗಿದೆ. ಪ್ರಮುಖವಾಗಿ ಭಾರತ ವಿಶ್ವಗುರು ಆಗಬೇಕು ಮತ್ತೆ ಜಗತ್ತಿನ ಎಲ್ಲಾ ದೇಶಗಳ ಜೊತೆಗೂ ಉತ್ತಮ ಬಾಂಧವ್ಯವನ್ನು ಬೆಳೆಸಿಕೊಳ್ಳಬೇಕು ಎಂಬ ನಿಟ್ಟಿನಲ್ಲಿ ಈ ಸುನೈನ ಎಂಬ ಹಡಗಿನ ಮೂಲಕ ಮತ್ತೊಂದು ಕಾರ್ಯಾಚರಣೆಗೆ ಭಾರತ ಸರ್ಕಾರ ಮುಂದಾಗಿದೆ ಅಂತ ಹೇಳ್ಬೋದಾಗಿದೆ. ಪ್ರಮುಖವಾಗಿ ಇವತ್ತು ನೀವೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಇದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಬಳಿ ಇರುವಂತಹ ಕದಂಬ ನೌಕಾನೆಲೆಯಲ್ಲಿರುವಂತಹ ಸುನೈನಾ ಎಂಬ ಹಡಗು. ಈ ಹಡಗು ಭಾರತ ದೇಶದ ಹಳೆಯ ಹಡಗಾಗಿದ್ರು ಸಹಿತ ಈ ಹಡಗು ಇವತ್ತು 9 ದೇಶಗಳ ಜೊತೆಗೆ ಕಾರ್ಯಾಚರಣೆ ಮಾಡಲಿದೆ. ಅಂದ್ರೆ ಪ್ರಮುಖವಾಗಿ ಹಿಂದೂ ಮಹಾಸಾಗರ ವ್ಯಾಪ್ತಿಯಲ್ಲಿರುವಂತಹ ಏನು 9 ದೇಶಗಳಿದಾವೆ, ಆ 9 ದೇಶಗಳಲ್ಲಿರುವಂತಹ ಸುಮಾರು ಒಂದು 44 ಸಿಬ್ಬಂದಿಗಳು ಈ ಹಡಗಿನಲ್ಲಿ ಕೆಲಸವನ್ನು ಮಾಡ್ತಾರೆ. ಆ 44 ಸಿಬ್ಬಂದಿಗಳಿಗೂ ಸಹಿತ ಭಾರತೀಯ ನೌಕಾಸೇನೆಯವರೇ ಟ್ರೈನಿಂಗ್ ಅನ್ನು ಕೊಡ್ತಾರೆ. ಅಷ್ಟೇ ಅಲ್ಲದೆ ಇದರಲ್ಲಿ ಒಟ್ಟು 120ಕ್ಕಿಂತಲೂ ಹೆಚ್ಚಿಗೆ ಸಿಬ್ಬಂದಿಗಳು ಕೆಲಸ ಮಾಡ್ತಾರೆ. ಆ ಪೈಕಿ 9 ದೇಶಗಳಿಂದ 44 ಸಿಬ್ಬಂದಿಗಳು ಬೇರೆ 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 ದೇಶದವರು ಇರ್ತಾರೆ. ಆ ಎಲ್ಲರನ್ನೂ ಒಳಗೊಂಡು ಈ ಸುನೈನ ಎಂಬ ಹಡಗು ಕಾರ್ಯಾಚರಣೆ ಮಾಡುತ್ತೆ. ಪ್ರಮುಖವಾಗಿ ಈ ಸುನೈನ ಹಡಗಿನ ಸ್ಪೆಷಾಲಿಟಿ ಏನಂದ್ರೆ ಪೆಟ್ರೋಲಿಂಗ್ ವಿಚಾರವಾಗಿ ಇವತ್ತು ಏನು ಹಿಂದೂ ಮಹಾಸಾಗರ ವ್ಯಾಪ್ತಿಯಲ್ಲಿರುವಂತಹ ಪೆಟ್ರೋಲಿಂಗ್ ವಿಚಾರದಲ್ಲಿ ಆ ದೇಶಗಳು ಏನು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾವೆ. ಅಷ್ಟೇ ಅಲ್ಲದೆ ಇವತ್ತು ನಮ್ಮ ಭಾರತ ದೇಶಕ್ಕೂ ಏನು ರಕ್ಷಣೆ ಬೇಕಾಗಿದೆ. ಆ ನಿಟ್ಟಿನಲ್ಲಿ ಆ 9 ದೇಶಗಳ ಜೊತೆಗೆ ಪ್ಲಸ್ ನಮ್ಮ ಭಾರತ 10 ದೇಶಗಳಿಗೆ ರಕ್ಷಣೆ ವಿಚಾರದಲ್ಲಿ ಮತ್ತೆ ಪೆಟ್ರೋಲಿಂಗ್ ವಿಚಾರದಲ್ಲಿ ಯಾವುದೇ ಸಮಸ್ಯೆ ಆದರೂ ಸಹಿತ ಈ ಸುನೈನ ಎಂಬ ಹಡಗಿನ ಮೂಲಕ, ಯುದ್ಧ ಹಡಗಿನ ಮೂಲಕ ಅಲ್ಲಿರುವಂತಹ ಸಮಸ್ಯೆಯನ್ನು ನೀಗಿಸುವ ನಿಟ್ಟಿನಲ್ಲಿ ಭಾರತ ಸರ್ಕಾರ 9 ದೇಶಗಳ ಜೊತೆಗೆ ಕೈ ಜೋಡಿಸಿಬಿಟ್ಟು ಈ ಕಾರ್ಯಾಚರಣೆಗೆ ಮುಂದಾಗಿದೆ ಅಂತ ಹೇಳ್ಬೋದಾಗಿದೆ. ಇವತ್ತು ದೇಶದ ರಕ್ಷಣಾ ಮಂತ್ರಿಯಾಗಿರುವಂತಹ ರಾಜನಾಥ್ ಸಿಂಗ್ ಅವರು ಈ ಸುನೈನ ಎಂಬ ಹಡಗಿನ ಮೂಲಕ ಹೊಸ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. ಇನ್ನು ಕೆಲವೇ ಗಂಟೆಗಳಲ್ಲಿ ಇವರು ಬಂದ್ಬಿಟ್ಟು ಇವತ್ತು ಚಾಲನೆ ನೀಡಿದ್ರೆ ಭಾರತ ದೇಶ ಹಿಂದೂ ಮಹಾಸಾಗರ ವ್ಯಾಪ್ತಿಯಲ್ಲಿರುವಂತಹ 9 ದೇಶಗಳ ಜೊತೆಗೆ ಒಂದು ಒಳ್ಳೆಯ ಸಂಬಂಧವನ್ನು ಬೆಳೆಸಿಕೊಳ್ಳುವುದರ ಮೂಲಕ ದೇಶದ ರಕ್ಷಣೆಗೆ ಇನ್ನೊಂದು ಹೆಜ್ಜೆಯನ್ನು ಮುಂದಿಟ್ಟಿದಂಗೆ ಆಗುತ್ತೆ. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಸೂರಜ್ ಉತ್ತರೆ, TV9 Karwar.